ಕರ್ನಾಟಕ ಜನತೆಗೆ ನಮಸ್ಕರಿಸುತ್ತಾ ಮತ್ತೊಮ್ಮೆ ನಾನು ಲೈವಲ್ಲಿ ಬಂದಿದ್ದೇನೆ. ಇವತ್ತಿನ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ ಕೆಲವೊಂದು ಘಟನೆಗಳು ತಮಗೆ ಗೊತ್ತಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟಿನಾಗೆ ಹೈಕೋರ್ಟ್ಗೆ ಹೋಗಿರ್ತಕ್ಕಂಥ ಪ್ರದೀಪ್ ಯಾರು ನಮ್ಮ ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಅವರ ವಿರುದ್ಧ ಏನು ಬ ದಸರಾವನ್ನು ಆಚರಣೆ ಮಾಡುವ ವಿರುದ್ಧ, ದಸರಾ ಉದ್ಘಾಟನೆ ಮಾಡುವ ವಿರುದ್ಧ ಹೈಕೋರ್ಟ್ಗೆ ಹೋಗಿದ್ದಾರೆ. ಸೊ ಅದೇನೇ ಇರಲಿ, ಇವತ್ತು ನಾವು ಭಾರತ ತಂಡ, ಕ್ರಿಕೆಟ್ ತಂಡ ಟಿ ಟ್ವೆಂಟಿಯಲ್ಲಿ ಏಷ್ಯಾ ಕಪ್ ಅಂದರೆ ಏಷ್ಯಾ ಕಪ್ನಲ್ಲಿ ಸೊ ಯಾವ ರೀತಿ ಪ್ರದರ್ಶನ ತೋರ್ತಾ ಇದೆ ಅಂತಂದರೆ, ಮೊದಲ ತ ಮೊದಲ ಪಂದ್ಯದಲ್ಲಿಯೇ ಭಾರತ ಬದ್ಧ ಎದುರಾಳಿ ಪಾಕಿಸ್ತಾನವನ್ನು ಬಗ್ಗು ಬಡಿಯಿತು. ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಭಾರತ ಕ್ರಿಕೆಟ್ ತಂಡದಲ್ಲಿ ಅತ್ಯಂತ ಅನುಭವಿ ಆಟಗಾರರಾಗ್ತಕ್ಕಂಥ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ಸೊ ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳ ಏನೋ ಮಹಾನ್ ಸ್ಟಾರ್ ಆಟಗಾರರ ಕೊರತೆ ಎದ್ದು ಕಾಣಿಸ್ತಾ ಇದೆ. ಸೊ ಇವತ್ತು ಕೊಹ್ಲಿ, ರೋಹಿತ್ ಶರ್ಮಾ ಮತ್ತು ನಾವು ಹೇಳ್ತಿರೋ ಹಾಗೆ ಯುವರಾಜ್ ಸಿಂಗ್ ಮರೆಮಾಚಿದ್ರು, ಸಚಿನ್ ತೆಂಡೂಲ್ಕರ್, ಇವರೆಲ್ಲರೂ ಹೋದ ನಂತರ ಈಗ ಯಂಗ್ ಇಂಡಿಯಾದಲ್ಲಿ ಕೆಲವೊಂದಿಷ್ಟು ಪ್ರತಿಭೆಗಳನ್ನು ನೋಡಿದರೆ ಸೊ ಏಷ್ಯಾ ಕಪ್ ಭಾರತ ಗೆಲ್ಲುವ ನೆಚ್ಚಿನ ತಂಡ ಹೌದಾ? ಏ ಯಾವ ರೀತಿಯಾದ ವಿಶ್ಲೇಷಣೆ ನಾವಿಲ್ಲೇ ಮಾಡ್ಬೋದಾಗುತ್ತೆ. ಒಂದು ಬಲ್ಲ ಮೂಲಗಳ ಪ್ರಕಾರ ಭಾರತದಲ್ಲಿ ಅಭಿಷೇಕ್ ಶರ್ಮಾ ಆಗಿರ್ಬೋದು, ಮತ್ತು ನಾವು ಶುಭ್ಮನ್ ಗಿಲ್ ಆಗಿರ್ಬೋದು, ಶಿವನ್ ದುಬೆ, ಈ ಥರ ಯಂಗ್ಸ್ಟರ್ಸ್ ಏನು ಚೆನ್ನಾಗಿ ಅಂತ ನಾವು ನೋಡಿದ್ದೇವೆ. ಹಾಗಾಗಿ ಇಲ್ಲಿ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಸ್ ನೀವು ನೋಡಿದಾಗ ತುಂಬ ಚೆನ್ನಾಗಿ ನಮ್ಮ ಇಂಡ್ಯಾದ ಏನೈತೆ ಮಿಡ್ಲ್ ಆರ್ಡರ್ ಬ್ಯಾಟಿಂಗ್ ಚೆನ್ನಾಗಿದೆ. ಸೊ ನಾನು ಅಭಿಷೇಕ್ ಶರ್ಮಾ ಮತ್ತು ಧ್ರುವ ಜುರೆಲ್ ಆಗಿರ್ಬೋದು, ಆಮೇಲೆ ಅಭಿಷೇಕ್ ಶರ್ಮಾ ಅವರು ಬ್ಯಾಟಿಂಗ್ ಮಾಡ್ತಿರಕ್ಕಂಥ ರೀತಿ ತುಂಬ ಎಕ್ಸ್ಪೀರಿಯನ್ಸ್ಡ್ ಬ್ಯಾಟರ್ ಅನಿಸುತ್ತೆ ಅಭಿಷೇಕ್ ಶರ್ಮಾ. ಆಮೇಲೆ ನಾನು ತಿಲಕ್ ವರ್ಮಾ ಆಗಿರ್ಬೋದು, ಆಮೇಲೆ ನೀವು ಯುವರಾಜ್ ಸಿಂಗನ್ನೇ ಹೋಲ್ತಕ್ಕಂಥ ಬ್ಯಾಟ್ಸ್ಮನ್, ತಮಗೆ ಗೊತ್ತಿರ್ತಕ್ಕಂಥ ಬ್ಯಾಟ್ಸ್ಮನ್, ಇದೀಗ ತಾನೇ ಸುಮಾರು ಜನ ಈಗ ಯಂಗ್ಸ್ಟರ್ಸ್ ಪಾಕಿಸ್ತಾನವನ್ನು ಅತ್ಯಂತ ಹೀನಾಯವಾಗಿ ಸೋಲಿಸ್ಬಿಟ್ರು. ಕೇವಲ ಒಂದು ನೂರ ಎಷ್ಟು ಒಂಬತ್ತು ರನ್ನಿಗೆ ಆಲ್ಔಟ್ ಮಾಡಿ ಈಸಿಯಾಗಿ ಸ್ಕೋರನ್ನು ಬೆನ್ನತ್ತಿ ಪಾಕಿಸ್ತಾನವನ್ನು ಬಗ್ಗು ಬಡೀತು. ಹಾಗಾಗಿ ಏಷ್ಯಾ ಕಪ್ಪನ್ನು ಭಾರತ ಗೆಲ್ಲುವ ನೆಚ್ಚಿನ ತಂಡವಾಗಿ ಉಳಿದಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸೊ ಭಾರತಕ್ಕೆ ಟಾಂಗ್ ಕೊಡ್ತಕ್ಕಂಥ ತಂಡಗಳು ಅಂತಂದರೆ ಪಾಕಿಸ್ತಾನ, ಏಷ್ಯಾದಲ್ಲಿ ಶ್ರೀಲಂಕಾ, ಮತ್ತು ನೀವು ನೋಡಿದರೆ ಬಾಂಗ್ಲಾದೇಶ. ಇವತ್ತು ಬಾಂಗ್ಲಾದೇಶದಲ್ಲಿ ಯಂಗ್ ಕ್ರಿಕೆಟ್ ಪ್ಲೇಯರ್ಸ್ ಇದ್ದೇ ಇರ್ತಾರೆ. ನಾವು ಶ್ರೀಲಂಕಾವನ್ನು ಅಲ್ಲಗಳೆಯೋಕ್ಕಾಗಲ್ಲ. ಹಾಗಾಗಿ ಏಷ್ಯಾ ಕಪ್ ಅಂದ ಮಾತ್ರಕ್ಕೆ ಪಾಕಿಸ್ತಾನದಲ್ಲಿ ಕೂಡ ತುಂಬ ಒಳ್ಳೆ ಒಳ್ಳೆ ಬ್ಯಾಟ್ಸ್ಮನ್ಗಿದ್ದಾಳೆ. ಒಂದು ಮ್ಯಾಚನ್ನು ಗೆದ್ದು ಒಂದು ಮ್ಯಾಚನ್ನು ಸೋತು ಬಿಟ್ಟರೆ ಭಾರತ ಮತ್ತು ಏಷ್ಯಾ ಕಪ್ಪನ್ನು ನಾವೇ ಗೆಲ್ತೇವೆ ಅನ್ನೋದರಲ್ಲಿ ಒಂದು ನಮ್ಮದು ಒಂದು ಏನಾಗುತ್ತೆ ಅಂತಂದರೆ ಅತಿಶಯೋಕ್ತಿ ಆಗುತ್ತೆ. ಬಟ್ ಭಾರತ ತನ್ನ ಯುವ ಆಟಗಾರರನ್ನು ಹೊಂದಿದೆ. ಇವತ್ತು ಕೊಹ್ಲಿ, ರೋಹಿತ್ ಶರ್ಮಾ ಅನುಪಸ್ಥಿತಿಯಲ್ಲಿ ಕೊಹ್ಲಿ, ರೋಹಿತ್ ಶರ್ಮಾ, ಅಜಯ್ ಜಡೆ ರವೀಂದ್ರ ಜಡೇಜ ಈ ಥರ ಒಳ್ಳೆ ಒಳ್ಳೆ ಬ್ಯಾಟ್ಸ್ಮನ್ಗಳ ಅನುಪಸ್ಥಿತಿಯಲ್ಲಿ ಕೂಡ ಉತ್ತಮ ಸ್ಕೋರ್ ಮಾಡುವ ತಂಡವಾಗಿ ಭಾರತ ಉಳಿದಿದೆ. ಇವತ್ತು ಬೌಲರ್ಗಳಲ್ಲಿ ವಿಚಾರದಲ್ಲಿ ಇವತ್ತು ನಾವು ಬುಮ್ರಾ ಅವನನ್ನು ಮಾತ್ರ ನೆಚ್ಕೊಂಡಿಲ್ಲ. ಒಳ್ಳೆ ಒಳ್ಳೆ ಯಂಗ್ಸ್ಟರ್ಸ್ ಬೌಲರ್ಗಳಿದ್ದಾರೆ. ಹಾಗಾಗಿ ಈ ಯಂಗ್ಸ್ಟರ್ಸ್ ಬೌಲರ್ಗಳು ಒಂದು ಟೈಮಲ್ಲಿ ನಾವು ಜಹೀರ್ ಖಾನ್, ಆಮೇಲೆ ಲಕ್ಷ್ಮೀಪತಿ ಬಾಲಾಜಿ, ಆಮೇಲೆ ಬೇರೆ ಬೇರೆ ಬೌಲರ್ಗಳನ್ನು ನೋಡಿದ್ವಿ. ಯಾವುದು ಈಗ ಜಹೀರ್ ಖಾನ್ ಆಗಿರ್ಬೋದು, ಸೊ ಆಮೇಲೆ ಆಶೀಶ್ ನೆಹ್ರಾ ಆಗಿರ್ಬೋದು, ಆ ಥರ ಬೌಲರ್ಗಳು ತುಂಬ ಸಮಯದಲ್ಲಿ ಆಟ ಆಡ್ತಾಯಿದ್ರು. ಇವತ್ತು ತುಂಬ ಬೌಲರ್ಗಳ ಸಂಖ್ಯೆಯೂ ಕೂಡ ಹೆಚ್ಚಿದೆ. ಇವತ್ತು ನೀವು ಬುಮ್ರಾ ಇರಲಿಲ್ಲ ಅಂತಂದರೆ ನಾವು ಅವಿಶ್ ಖಾನ್ ತೊಗೋಬೋದು, ಅರ್ಸ್ ಅರ್ಷಿದ್ ಪಟೇಲನ್ನು ತಗೋ ಹರ್ಷಿತ್ ಪಟೇಲ್ ಅವರನ್ನು ತೊಗೋಬೋದು. ಹಾಗಾಗಿ ಇಲ್ಲಿ ಸೊ ಒಳ್ಳೆ ಒಳ್ಳೆ ಬ್ಯಾಟ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಒಳ್ಳೆ ಒಳ್ಳೆ ಸೊ ಬೌಲರ್ಸ್ ಇದ್ದಾರೆ. ಹಾಗಾಗಿ ಪಾಕಿಸ್ತಾನ ಟೀಮನ್ನು ಹೋಲಿಸ್ಕೊಂಡ್ರೆ ಭಾರತ ಒಂದು ಗೆಲ್ಲುವ ಫೇವ್ರೇಟ್ ತಂಡವಾಗಿ ಉಳಿದಿದೆ ಅಂತ ಹೇಳ್ಬೋದು. ಮೊನ್ನೆ ನಾನು ಬ್ಯಾಟಿಂಗ್ ಕೌಶಲ್ಯದಲ್ಲಿ ನೋಡಿದಾಗ ಇಂಡಿಯನ್ ಕ್ರಿಕೆಟ್ ಬ್ಯಾಟಿಂಗ್ ಕೌಶಲ್ಯ ತುಂಬ ಚೆನ್ನಾಗಿದೆ. ಸೊ ಮಿಡ್ಲ್ ಈಗ ನಾವು ಓಪ್ನರ್ ಬ್ಯಾಟಿಂಗ್ ಬಂದಾಗ ಗಿಲ್ ಮತ್ತು ಯಶಸ್ವಿ ಜೈಸ್ವಾಲ್ ಆಗಿರ್ಬೋದು, ಆ ಜೋಡಿನೂ ಚೆನ್ನಾಗಿರುತ್ತೆ. ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಆಗಿರ್ಬೋದು, ಹಾಗೆಯೇ ತಿಲಕ್ ವರ್ಮಾ ಆಗಿರ್ಬೋದು, ಆಮೇಲೆ ಈಗ ಶಿವಮ್ ದುಬೆ ಆಗಿರ್ಬೋದು, ಆಮೇಲೆ ಬಹಳ ಒಳ್ಳೆ ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ. ಈಗ ಋಷಭ್ ಪಂತ್ ಆಗಿರ್ಬೋದು, ಸಂಜು ಸ್ಯಾಮ್ಸನ್ ಆಗಿರ್ಬೋದು. ಸಂಜು ಸ್ಯಾಮ್ಸನ್ ಕೂಡ ಚೆನ್ನಾಗಿ ಆಡ್ತಾರೆ. ಆಮೇಲೆ ಈಗ ಒಳ್ಳೆ ಬ್ಯಾ ಟೀಮ್ ಇದೆ. ಅದನ್ನು ನೋಡಿದರೆ ಯಂಗ್ಸ್ಟರ್ಸ್ ತುಂಬ ಚೆನ್ನಾಗಿ ಆಡ್ತಕ್ಕಂಥ ಟೀಮಿದೆ. ಅರ್ಸಿ ಅರ್ಷದೀಪ್ ಸಿಂಗ್ ಆಗಿರ್ಬೋದು, ಸಿ ಧ್ರುವ ಜುರೆಲ್ ಆಗಿರ್ಬೋದು, ಈ ಥರ ಒಳ್ಳೆ ಒಳ್ಳೆ ಯಂಗ್ ಬ್ಯಾಟ್ಸ್ಮನ್ ಇದ್ದಾರೆ. I P L ಬಂದ ನಂತರ ಯಾವುದೇ ತ ತಂಡವನ್ನು ಅತ್ಯಂತ ಸರಳವಾಗಿ ಸೊ ಮಣಿಸುವಂಥ ಶಕ್ತಿ ಹೊಂದಿರತಕ್ಕಂಥ ಏಕೈಕ ತಂಡ ಅಂದರೆ ಅದು ಭಾರತ. ಸೊ ಹಾಗಾಗಿ ಭಾರತದ ಒಂದು ನಮ್ಮ ಏಷ್ಯಾ ಕಪ್ ಏಷ್ಯಾ ಒಂದು ಪ್ರದೇಶದಲ್ಲಿ ಭಾರತ ಅತಿ ಯಶಸ್ವಿಯಾಗಿ ಕಪ್ಪನ್ನು ಗೆಲ್ಲುವ ತಂಡವಾಗಿದೆ. ಇವತ್ತು ನಾವು ಟಿ ಟ್ವೆಂಟಿ ವಿಶ್ವಕಪ್, ಟಿ ಟ್ವೆಂಟಿ ಅನ್ನೋತ್ತಿಗೆ ನಾವು ಎರಡು ಸಾವಿರದ ಏಳರಲ್ಲಿ ಭಾರತ ವಿಶ್ವಕಪ್ ಗೆದ್ದ ನಂತರ ಮತ್ತು ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಮೊನ್ನೆ ತಾನೇ ಗೆದ್ದಿದೆ. ಗೆದ್ದ ನಂತರ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರು ವಿದಾಯ ಹೇಳಿದರು. ಹಾಗಾದರೆ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿರ್ತಕ್ಕಂಥ ಬಾ ಎರಡು ಬಾರಿ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಗೆದ್ದಿದೆ, ಎರಡು ಬಾರಿ ನಾವು ವರ್ಲ್ಡ್ ಕಪ್ಪನ್ನು ಗೆದ್ದಿದೆ. ಅಂದರೆ two two thousand eleven World Cup, nineteen eighty three World ಕಪ್ಪನ್ನು ಗೆದ್ದಿದೆ. ಸೊ ಟೂ ತೌಸಂಡ್ ಲೆವೆನ್ ಆದ ನಂತರ ಹೊಳ್ಳಿ ನಾವು ಸುಮಾರು ವರ್ಷಗಳಾದರೂ ಕೂಡ ನಾವು ಇನ್ನೂ ಕೂಡ ಏನು ಗೆದ್ದಿಲ್ಲ. ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ನಂತರ ಎರಡು ಸಾವಿರದ ಇಪ್ಪತ್ತೊಂದು ಹೊಳ್ಳಿ ಹದಿನಾರು ವರ್ಷಗಳಾದರೂ ಕೂಡ ನಾವು ಸೊ ಇನ್ನೂ ಕಪ್ಪನ್ನು ಗೆದ್ದಿಲ್ಲ. ವರ್ಲ್ಡ್ ಕಪ್ ಯಾವುದು ವರ್ಲ್ಡ್ ಕಪ್ ಆಗಿರ್ಬೋದು. ಹಾಗಾಗಿ ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಏಷ್ಯಾ ಕಪ್ಪಲ್ಲಿ ಭಾರತ ಸ್ಟ್ಯಾಟಿಸ್ಟಿಕ್ಸನ್ನು ನೋಡಿದಾಗ ಕೆಲವೊಂದು ಸಂದರ್ಭದಲ್ಲಿ ಸೋಲನ್ನು ಕಂಡಿದೆ. ಫೈನಲ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಸಾಕಷ್ಟು ಬಾರಿ ಸೋತಿದೆ. ಏಷ್ಯಾ ಕಪ್ ನಾವು ವರ್ಲ್ಡ್ ಕಪ್ ಅಂತ ಬಂದಾಗ ಸೊ ಪಾಕಿಸ್ತಾನದ ವಿರುದ್ಧ ಭಾರತ ಯಾವಾಗಲೂ ಇನ್ ಫ ಇನ್ ಫೇವರ್ ಫೇವ್ರೇಟ್ ತಂಡವಾಗಿಯೇ ಇರುತ್ತೆ. ಸೊ ವರ್ಲ್ಡ್ ಕಪ್ ಅಂತ ವಿಚಾರ ಬಂದಾಗ. ಬಟ್ ಈಗ ನಾವು ಏಷ್ಯಾ ಕಪ್ ಅಂತ ಬಂದ್ವಿ ಅಂದ್ಬಿಟ್ರೆ, ಸೊ ಹಾಗಾಗಿ ಹಾಯ್ ಬ್ರದರ್, ಸಂಜಯ್ ಅವರು ಹಾಯ್ ಅಂತ ಹೇಳಿದ್ದಾರೆ, ಹಲೋ ಬ್ರದರ್. ಸೊ ಹಾಗಾಗಿ ತಾವು ಕಮೆಂಟ್ಗಳನ್ನು ಹಾಕ್ಬೋದು. ಭಾರತ ಗೆಲ್ಲುವ ಗೆಲ್ಲುವ ನೆಚ್ಚಿನ ತಂಡ ಇದೆಯಾ? ಕ್ರಿಕೆಟ್ ಅಭಿಮಾನಿಗಳು, ಭಾರತದ ಕ್ರಿಕೆಟ್ ಅಭಿಮಾನಿಗಳು ತುಂಬ ಖುಷಿ ಖುಷಿಯಿಂದ ನೋಡ್ತಾ ಇರ್ತಾರೆ ಮ್ಯಾಚಸನ್ನು. I P L ಮ್ಯಾಚನ್ನು ನೋಡಿದರೆ ಆರ್ ಸಿ ಬಿ ಫಾಲೋವರ್ಸ್ ಇದ್ದಾರೆ. ಇವತ್ತು ಕೊಹ್ಲಿ ಇಲ್ಲ, ನಾವು ಮತ್ತು ಅವರನ್ನು ಮಿಸ್ ಮಾಡ್ಕೊತಾ ಇದ್ದೇವೆ ಟಿ ಟ್ವೆಂಟಿಯಲ್ಲಿ. ಬಟ್ ತುಂಬ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾರತ ಅಂದರೆ ಈಗ ಪಾಕಿಸ್ತಾನವನ್ನು ಈಸಿಯಾಗಿ ಸೋಲಿಸ್ತು ಒಂದನೇ ರೌಂಡಲ್ಲಿ. ನೆಕ್ಸ್ಟ್ ರೌಂಡಲ್ಲಿ ಕೂಡ ಅದೇನು ಮಾಡ್ಬೋದು, ಸೋಲಿಸ್ಬೋದು ಅನ್ನೋದು ಲೆಕ್ಕಾಚಾರ ಇದೆ. ಹಾಗಂದ ಮಾತ್ರಕ್ಕೆ ನಿಮಗೆ ಕೆಲವೊಂದು ಸ್ಟ್ಯಾಟಿ ಈಗ ನಾವು ಕೊಹ್ಲಿ, ಗಂಭೀರ್ ಇಲ್ಲ. ಇವತ್ತು ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ಪಲ್ಲಿ ಇರ್ಫಾನ್ ಪಠಾನ್ ಇದ್ದರು, ಆಮೇಲೆ ಸೆಹ್ವಾಗ್ ಇದ್ದರು, ಮತ್ತು ಸಚಿನ್ ಯಾವುದು ನಮ್ಮ ಯಾರು ನಮ್ಮ ಉತ್ತಪ್ಪ, ರಾಬಿನ್ ಉತ್ತಪ್ಪ ಇದ್ದರು. ಹಾಗಾಗಿ ತುಂಬ ಧೋನಿ ಇದ್ದರು. ಈ ಧೋನಿ ಹೋದ ನಂತರ ಕೂಡ ಟೀಮ್ ಏನಿದೆ ಸ್ಟ್ರಾಂಗ್ ಇದೆ, ಬೇಸ್ ಮಟ್ಟದಲ್ಲಿ ತುಂಬ ಸ್ಟ್ರಾಂಗ್ ಇದೆ. ಇವತ್ತು ಕೇವ I P ಎಲ್ಲಲ್ಲಿ ಆಡ್ತಕ್ಕಂಥ ನಮ್ಮ ಇಂಡಿಯನ್ ಪ್ಲೇಯರ್ಸ್ ಸೊ ಚೆನ್ನಾಗಿ ಆಡ್ತಕ್ಕಂಥ ಕೆಪಾಸಿಟಿನೂ ಹೊಂದಿದ್ದಾರೆ. ಬಟ್ ಅಫ್ಕೋರ್ಸ್ ಮೊನ್ನೆ ಮ್ಯಾಚಲ್ಲಿ ಸೊ ಏನು ಒಂದೇ ಒಂದೇ ಏನಾಯಿತು ಇನ್ ಫೇವರ್ ಆಫ್ ಇಂಡಿಯಾ ಇತ್ತದು, ಆದರೂ ಶೇಕ್ ಹ್ಯಾಂಡ್ಸನ್ನು ಕೊಡಲಿಲ್ಲ. ಸೊ ಪಾಕಿಸ್ತಾನದ ತಂಡದ ವಿರುದ್ಧ ಅದು ನಮ್ಮ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದ ಅಂದರೆ ವಿದೇಶಾಂಗ ನೀತಿ ಏನಾದರೂ ಚೆನ್ನಾಗಿ ಆಯ್ತಂದ್ರೆ ಪಾಕಿಸ್ತಾನದ ಜೊತೆ ಭಾರತ ಏನು ಮಾಡ್ಬೋದು ಅಂದರೆ ಹೊಂದಾಣಿಕೊಂಡು ಹೋಗ್ಬೋದು ಅನ್ನೋದು ಇಲ್ಲಿ ಪ್ರಶ್ನೆಯಾಗಿ ಉಳಿದಿದೆ. ಸೊ ತುಂಬ ಜನ ಲೈವಲ್ಲಿ ಬಂದಿದ್ದೀರ, ಕಮೆಂಟ್ಗಳನ್ನು ಹಾಕಬೇಕಾಗಿ ವಿನಂತಿ. ಭಾರತ ನೆಚ್ಚಿನ ಗೆಲ್ಲುವ ತಂಡ ಹೌದು ಅಲ್ವೋ ಸೊ ಅನ್ನೋದನ್ನು ನಿಮ್ಮ ಕಡೆಯಿಂದ ನಾನು ಉತ್ತರವನ್ನು ಬಯಸ್ತಾ ಇದ್ದೇನೆ. ಭಾರತ ನೆಚ್ಚಿನ ತಂಡ ಆಗಿದೆ ಅನ್ನೋದರಲ್ಲಿ ಪಾಕಿಸ್ತಾನ ಭಾರತಕ್ಕೆ ಟಾಂಗ್ ಕೊಡುವಂಥದ್ದು ಅಂದರೆ ಪಾಕಿಸ್ತಾನ ಮತ್ತು ಶ್ರೀಲಂಕಾ. ಸೊ ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ನೇಪಾಳ ಇವೆಲ್ಲ ಸಣ್ಣ ಸಣ್ಣ ಟೀಮ್ಗಳನ್ನು ನಾವು ಆರಾಮಾಗಿ ಭಾರತ ಏನು ಮಾಡುತ್ತೆ ಅಂದರೆ ಸೊ ಹೊಡೆದು ಹಾಕ್ಬಿಡ್ಬೋದು. ಅದೇ ಬಾಂಗ್ಲಾದೇಶ ಕೆಲವೊಂದು ಸಂದರ್ಭದಲ್ಲಿ ಭಾರತಕ್ಕೆ ಆಕಸ್ಮಿಕವಾಗಿ ಸೋಲನ್ನು ಅನುಭವಿಸಿದ್ದು ಕೂಡ ಇದೆ. ಹಾಗಾಗಿ ಇಲ್ಲಿ ನೋಡ್ತಕ್ಕಂಥದ್ದು ಹಾಂ ತುಂಬ ಜನ ಲೈವಲ್ಲಿ ಬಂದಿದ್ದಾರೆ, ನಿಮಗೆ ತಿಳಿದಿರಲಿ. ಇಲ್ಲಿಂದ ಅಭಿಷೇಕ್ ಶರ್ಮಾ ಅವರ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ, ಇನ್ನು ಮುಂದೆ ವೈಭವ್ ಸೂರ್ಯವಂಶಿ ಅವರು ಯಾವ ಹಂತದಲ್ಲಿ ಬರ್ಬೋದು ಇಂಡಿಯನ್ ಟೀಮ್ಗೆ, ಆಮೇಲೆ ಇಲ್ಲಿರ್ತಕ್ಕಂಥ ಪ್ಲೇಯರ್ಸನ್ನು ರೊಟೇಷನ್ಸ್ ಹೆಂಗೆ ಮಾಡ್ಬೋದು, ಹಾರ್ದಿಕ್ ಪಾಂಡ್ಯ ಯಾವ ಕೆಲಸ, ಸೂರ್ಯಕುಮಾರ್ ಯಾದವ್ ಅವ್ರ ಕ್ಯಾಪ್ಟನ್ಸಿಯಲ್ಲಿ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಅವರು ಸೀನಿಯರ್ ಇದ್ದಾರೆ. ಮುಂದೆ ಅವರು ಕೂಡ ಇಲ್ಲಿ ವೈಸ್ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ ಅವ್ರನ್ನ ಮಾಡಿದ್ದಾರೆ. ಶುಭ್ಮನ್ ಗಿಲ್ ಅವ್ರನ್ನ ವೈಸ್ ಕ್ಯಾಪ್ಟನ್ ಆಗಿ ಮಾಡಿದ್ದು ಉದ್ದೇಶ ಏನಂತಂದರೆ, ಇವಾಗ ಸ್ವಲ್ಪ ಕ್ಯಾಪ್ಟನ್ಸಿ ಅನುಭವ, ಈಗ ಆಲ್ರೆಡಿ ಅವರನ್ನು ಟೆಸ್ಟ್ ಕ್ಯಾಪ್ಟನ್ನಾಗಿ ಮಾಡಿದ್ದಾರೆ. ಈಗ ಎಲ್ಲ ಎಲ್ಲ ಮಾದರಿಯಲ್ಲಿ ಶುಭ್ಮನ್ ಗಿಲ್ ಅವರು ಏನಾದರೂ ಕ್ಯಾಪ್ಟನ್ಸಿ ಕೊಟ್ಬಿಟ್ರೆ ತುಂಬ ಎಂಡ್ ಏನು ಇಂಟೆಲಿಜೆನ್ಸಿ ಬೇಕಾಗುತ್ತೆ. ಅದಕ್ಕೆ ಸೂರ್ಯಕುಮಾರ್ ಯಾದವ್ ಅವರು ಇದ್ದಾಗಲೇ ಅವರಿಗೆ ಈ ವೈಸ್ ಕ್ಯಾಪ್ಟನ್ ಕೊಟ್ಟು ಅದನ್ನು ಕೂಡ ಅವ್ರನ್ನ ಪರಿಣಿತಿಯನ್ನು ಪಡ್ಕೊತ ಹೊಂದಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ಇಂಡಿಯನ್ ಕ್ರಿಕೆಟಲ್ಲಿ ವಿಕೆಟ್ ಕೀಪರ್ಸ್. ಸೊ ಒಂದು ಟೈಮಲ್ಲಿ ಧೋನಿ ಇದ್ದಾಗ ಧೋನಿ ಫಿಕ್ಸ್ ಆಗಿಬಿಟ್ಟಿದ್ರು. ಬಟ್ ಈಗ ಆ ರೀತಿ ಆಗ್ತಾ ಇಲ್ಲ. ವಿಕೆಟ್ ಕೀಪರ್ಸ್ ಏನಾಗ್ತಾ ಇದ್ದಾರೆ, ಬದಲಾಗ್ತಾ ಇರ್ತಾರೆ. ಇವತ್ತು ಋಷಭ್ ಪಂತ್ ಇರ್ತಾರೆ, ನಾಳೆ ಧ್ರುವ ಜುರೆಲ್ ಇರ್ತಾರೆ, ಕೆ ಎಲ್ ರಾಹುಲ್ ಇರ್ತಾರೆ. ಕೆ ಎಲ್ ರಾಹುಲ್ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಸೊ ಏಷ್ಯಾ ಕಪ್ಗೆ ಕೆ ಎಲ್ ರಾಹುಲನ್ನು ಸೊ ಕಡೆಗಣಿಸಿದೆ ಅನಿಸುತ್ತೆ. ಇಲ್ಲೇ ನಿಮ್ಗೆ ಗೊತ್ತಿರಲಿ, ಸೊ ಕೆ ಎಲ್ ರಾಹುಲ್ ಒಳ್ಳೆ ಬ್ಯಾಟ್ಸ್ಮನ್, ಆಮೇಲೆ ಅವರ ಒಂದು ಸ್ಟ್ರೆಂತ್ ಚೆನ್ನಾಗಿದೆ. ಹಾಗಾಗಿ ನಿಮಗೆ ಗೊತ್ತಿರಲಿ, ಅಭಿಷೇಕ್ ಶರ್ಮಾ, ಆಮೇಲೆ ಶುಭಮನ್ ಗಿಲ್, ಸೊ ಶಿವಮ್ ದುಬೆ, ಮತ್ತಂದರೆ ನಾವು ಧ್ರುವ ಜುರೆಲ್, ಸೊ ಹೀಗೆ ಯಂಗ್ಸ್ಟರ್ಸ್ ಅವಿಶ್ ಖಾನ್ ಆಗಿರ್ಬೋದು. ಮತ್ತು ಬೌಲರ್ಗಳಿಗೆ ಬಂದರೆ ನೀವು ಸೊ ಹಾರ್ದಿಕ್ ಪಾಂಡ್ಯ ಅನ್ಕೊಂಡು ಅಂದ್ಕೊತೀರ. ಆಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ಸೂರ್ಯಕುಮಾರ್ ಯಾದವ್, ಸೂರ್ಯಕುಮಾರ್ ಯಾದವ್ ಅವರು ಬೆಸ್ಟ್ ಬ್ಯಾಟ್ಸ್ಮನ್. ಸೊ ಈ ಥರ ಒಳ್ಳೆ ಸೇ ಮ್ಯಾಚ್ ಏನೋ ಮ್ಯಾಚ್ ವಿನ್ನರ್ಸನ್ನು ಹೊಂದಿರತಕ್ಕಂಥದ್ದು ಟೀಮ್ ಇದು. ಹಾಗಾಗಿ ಪಾಕಿಸ್ತಾನದಲ್ಲಿ ತುಂಬ ತುಂಬ ಚೆನ್ನಾಗಿ ಯಂಗ್ಸ್ಟರ್ಸ್ ಬಂದಿದ್ದಾರೆ. ಮೊನ್ನೆ ನೋಡಿದ್ವಲ್ಲ, ತುಂಬ ಯಂಗ್ಸ್ಟರ್ಸ್ ಚೆನ್ನಾಗಿದ್ದಾರೆ. ಸೊ ಬಾಬರ್ ಅಜಮ್ ಇಲ್ಲ ಈ ಈ ಬಾರಿ. ಬಾಬರ್ ಅಜಮ್ ಇಲ್ಲ ಅಂದರೂ ಕೂಡ ಅಲ್ಲಿ ಕೂಡ ಏನಿದೆ ಅಂತಂದ್ರೆ ಬ್ಯಾಲೆನ್ಸ್ಡ್ ಟೀಮ್ ಇದೆ. ಸೊ ಈ ಬ್ಯಾಲೆನ್ಸ್ಡ್ ಟೀಮ್ ಏನಾಗ್ಬೋದು, ಮುಂದೆ ಗೆಲ್ಲುವ ನೆಚ್ಚಿನ ತಂಡವಾಗಿ ಭಾರತ ಉಳಿಬೋದು. ಸೊ ಭಾರತಕ್ಕೆ ಟಾಂಗ್ ಕೊಡ್ತಕ್ಕಂಥವು ಮೂರು ಟೀಮ್ಗಳಿದ್ದಾವೆ, ಪಾಕಿಸ್ತಾನ, ಶ್ರೀಲಂಕಾ ಮತ್ತು ಬಾಂಗ್ಲಾದೇಶ. ಸೊ ಆ ಮೂರು ಟೀಮಲ್ಲೇ ಭಾರತ ಗೆದ್ದುಬಿಟ್ರೆ ಖಂಡಿತವಾಗಿ ಏಷ್ಯಾ ಕಪ್ಪನ್ನು ಗೆಲ್ಲುವ ನೆಚ್ಚಿನ ತಂಡವಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ತಮ್ಮ ಕಮೆಂಟ್ಗಳಿಗೆ ನಾನು ಕಾಯ್ತಾ ಇದ್ದೇನೆ. ಸೊ ದಯವಿಟ್ಟು ಕಮೆಂಟ್ಗಳನ್ನು ಹಾಕಬೇಕಾಗಿ ವಿನಂತಿ. ಸಂಜಯ್ ಅವರು ಹಾಯ್ ಅಂತ ಕಳಿಸಿದ್ರು. ಎಸ್, ತಮ್ಮ ಉತ್ತರವನ್ನು ಕಮೆಂಟ್ ಬಾಕ್ಸ್ಗಳಲ್ಲಿ ದಯವಿಟ್ಟು ಚಾರ್ಟ್ ಚಾರ್ಟ್ ಹಾಕಬೇಕು, ಲೈವ್ ಚಾರ್ಟಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕು. ನಾವು ಕೆ ಎಲ್ ರಾಹುಲ್ ಮತ್ತು ಕೊಹ್ಲಿ ಅವರ ಅವಶ್ಯಕತೆ ಭಾರತ ಟೀಮಿಗೆ ಇದೆಯಾ? ಕೊಹ್ಲಿ ಅವರ ಅವಶ್ಯಕತೆ ಇದ್ದರೆ ದಯವಿಟ್ಟು ಕಮೆಂಟ್ಗಳನ್ನು ಹಾಕಬೇಕು. ಯಾಕಂದರೆ ಟಿ ಟ್ವೆಂಟಿಯಲ್ಲಿ ಕೊಹ್ಲಿ ಉತ್ತಮ ಬ್ಯಾಟ್ಸ್ಮನ್, ಸರಾಸರಿ ಉತ್ತಮ ಸರಾಸರಿ ಹೊಂದಿರತಕ್ಕಂಥವ್ರು. ಏಷ್ಯಾ ಕಪ್ಗೆ ವಿರಾಟ್ ಕೊಹ್ಲಿ ಅವಶ್ಯಕತೆ ಇತ್ತಾ, ಅಥವಾ ವಿರಾಟ್ ಕೊಹ್ಲಿ ಟಿ ಟ್ವೆಂಟಿಗೆ ಆಲ್ರೆಡಿ ಅವರು ವಿದಾಯ ಹೇಳಿದ್ದಾರೆ. ಹಾಗಾಗಿ ಮುಂದಿನ ಬ್ಯಾಟ್ಸ್ಮನ್ಗಳು ಯಾರ್ಯಾರನ್ನ ಆಯ್ಕೆ ಮಾಡ್ಬೋದಿತ್ತು, ತಮ್ಮ ಕಮೆಂಟ್ಗಳನ್ನು ಹಾಕಬೇಕಾಗಿ ವಿನಂತಿ. ಕಮೆಂಟ್ ಬಾಕ್ಸಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೇಕು.
ಹಾಂ, ಕಮೆಂಟ್ ಬಾಕ್ಸ್ಗಳಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. ಈ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಸ್ ಇರುತ್ತಲ್ಲ, ತುಂಬ ಸ್ಕಿಲ್ಸ್ ಇರುತ್ತೆ. ನೀವು ಸೌರವ್ ಗಂಗೂಲಿ ತಗೋರಿ, ಮತ್ತು ಯಾರು ನಮ್ಮ ಯುವರಾ ಯುವರಾಜ್ ಸಿಂಗ್ ಆಗಿರ್ಬೋದು, ಗಂಭೀರ್ ಆಗಿರ್ಬೋದು. ಈ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಸ್ ಸ್ಟ್ರಾಂಗ್ ಇದ್ರು ಅಂದರೆ ಆಲ್ಮೋಸ್ಟ್ ಒಂದು ಸೈಡ್ ಮ್ಯಾಚ್ ಒಳಗೆ ವಿನ್ ಅಂತ ಬಂದೇ ಬಂದರು. ಇವಾಗ ನಾನು ಶಿವಮ್ ದುಬೆ, ತಿಲಕ್ ವರ್ಮಾ, ಅಭಿಷೇಕ್ ಶರ್ಮಾ ನೋಡ್ತಾ ಇರ್ರಿ, ಆಮೇಲೆ ಋಷಭ್ ಪಂತ್. ಈ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಸಲ್ಲಿ ತುಂಬ ಸ್ಕಿಲ್ಸ್ ಏನಿರುತ್ತೆ ಅಂದರೆ ಜಾಸ್ತಿ ಇರುತ್ತೆ. ಅಂದರೆ ಅವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಇದ್ದಾಗೆ. ಸೊ ಅವಾಗೆಲ್ಲ ಅವಾಗೇ ನಾವು ಒಂದು ಟೀಮಲ್ಲಿ ಒಬ್ಬ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಸಿಗೋದು ತುಂಬ ಕಷ್ಟ ಇತ್ತು. ಇವಾಗ ಸುಮಾರು ನಾಲ್ಕರಿಂದ ಐದು ಜನ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಸಿಗುತ್ತಾರೆ. ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ರವೀಂದ್ರ ಜಡೇಜಾ ಇದ್ದಾರೆ. ಆಮೇಲೆ ನೀವು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಅವಾಗ ಶಿವ ಶಿಖರ್ ಧವನ್ ಇದ್ದರು, ಈಗಿಲ್ಲ. ರವೀಂದ್ರ ಜಡೇಜಾ, ಆಮೇಲೆ ನೀವು ತಿಲಕ್ ವರ್ಮಾ, ಶಿವ ಶಿವ ಶಿವಂತ್, ಈ ಥರ ಬೇರೆ ಬೇರೆ ಬ್ಯಾಟ್ಸ್ಮನ್ಸ್ ಇದ್ದಾರೆ. ಈ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ತುಂಬ ಸ್ಕಿಲ್ ಚೆನ್ನಾಗಿದೆ, ಓಕೆ, ಸ್ಕಿಲ್ಸ್ ಚೆನ್ನಾಗಿರುತ್ತೆ. ಸೊ ಅವರು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋದು ನೋಡ್ಬೇಕು. ಆಮೇಲೆ ಏಷ್ಯನ್ ಪಿಚ್ ಏನಿದಾವಲ್ಲ, ಏಷ್ಯನ್ ಪಿಚ್ಚು ಇವು ಸ್ವಲ್ಪ ಫಾಸ್ಟ್ ಬೌಲರ್ಗೆ ಅಷ್ಟೊಂದು ಎಫೆಕ್ಟನ್ನು ಕೊಡ್ತಿರಂಗಿಲ್ಲ. ಇವು ಸ್ಪಿನ್ನರ್ಸ್ಗೆ ತುಂಬ ಹೆಲ್ಪ್ ಮಾಡ್ತಾ ಇರ್ತವೆ. ಸೊ ಹಾಗಾಗಿ ಸ್ಪಿನ್ನರ್ಸ್ಗೆ ಹೆಲ್ಪ್ ಮಾಡಬೇಕಾದ್ರೆ ಸ್ಪಿನ್ ಬೌಲರ್ಸ್ ಅವಶ್ಯಕತೆ ಇಲ್ಲಿ ನಾವು ಆರ್ ಅಶ್ವಿನ್ ನಂತರ ಕೆ ಚಹಲ್ ನಂತರ ಯಂಗ್ಸ್ಟರ್ಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಚಹಲ್, ಅಶ್ವಿನ್ ನಂತರ ಯಂಗ್ಸ್ಟರ್ಸ್ ಏನ ಯಾವ ರೀತಿ ಚೆನ್ನಾಗಿ ಬಾಲ್ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾಲ್ಕು ಓವರ್ ಸ್ಪಿನ್ ಬೌಲರ್ಸ್ ಈಗ ನೋಡಿ, ಈಗ ನಾವು I P L ಅಂತ ಬಂದಾಗ ನಾ ಯಾರು ನಿಮ್ಗೆ ಸುನಿಲ್ ನಾರಾಯಣ್ ತುಂಬ ಚೆನ್ನಾಗಿ ನಾಲ್ಕು ಓವರ್ ಬಾಲಿಂಗ್ ಮಾಡಿಬಿಡ್ತಾರೆ. ಹಾಗೆ ನಮ್ಮಲ್ಲಿ ಇಂಡಿಯನ್ ಬೌಲರ್ಸ್ ಒಳಗೆ ತುಂಬ ಚೆನ್ನಾಗಿ ಬಾಲ್ ಮಾಡ್ತಕ್ಕಂಥ ಸ್ಪಿನ್ನರ್ಸು ಕೂಡ ಆಯ್ಕೆ ಮಾಡಿದ್ದು ಬೆಸ್ಟ್ ಪಾಯಿಂಟ್ ಇದೆ. ಆಮೇಲೆ ಈ ಈ ಪಿಚ್ ಹೆಂಗಿರ್ತಪ್ಪ ಅಂದ್ರೆ almost so short short pitch ball ಕಡಿಮೆ ಇರ್ತಾವೆ ಇಂಡಿಯನ್ ಪಿಚ್. ಆ ಥರ ಏಷ್ಯಾ ಏಷ್ಯನ್ ಪಿಚ್ಚಲ್ಲಿ ನಾವು ಹೊರಗಡೆ ದುಬೈಯಲ್ಲಿ ನೋಡಿದಾಗ, ಈಗ ನಾವು ಪಾಕಿಸ್ತಾನ ಟೀಮ್ ಬಂದಿದೆ ಅಂದ ಬಳಿಕ ಏಷ್ಯಾ ಕಪ್ ಎಲ್ಲ ನಡೀತಾ ಇರೋದು ದುಬೈಯಲ್ಲೇ ನಡಿಬೇಕಲ್ಲ. ಹಾಗಾಗಿ ಈ ಪಿಚ್ಚಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಸ್ಲೋ ಪಿಚ್ ಇರುತ್ತೆ. ಸ್ಲೋ ಪಿಚ್ ಇದ್ದಾಗ ಬೌಲಿಂಗ್ ಬೌನ್ಸ್ ಆಗೋದು ತುಂಬ ಕಡಿಮೆ, ಸ್ಲೋ. ಆಮೇಲೆ ಔಟ್ ಔಟ್ಫೀಲ್ಡ್ ಕೂಡ ತುಂಬ ಸ್ಲೋ ಇದೆ. ಔಟ್ಫೀಲ್ಡ್ ತುಂಬ ಸ್ಲೋ ಇದ್ದಾಗ ಸೊ ಬ್ಯಾಟಿಂಗ್ ಅದಕ್ಕೆ ಸ್ಕೋರ್ ಕಡಿಮೆ ಆಗಿತ್ತು. ಪಾಕಿಸ್ತಾನ ಫಸ್ಟ್ ಟಾಸ್ ಗೆದ್ದು ಸೋತಾಗ ಕಡಿಮೆ ಸ್ಕೋರ್ ಹೊಡಿತು. ಕಾರಣ ಏನಂದರೆ ಇದಿರುತ್ತೆ, that is ಅದಕ್ಕೆ.
ಭಾರತ ಖಂಡಿತವಾಗಿಯೂ ಈ ಗೆಲ್ಲುವ ನೆಚ್ಚಿನ ತಂಡ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನೀವು ಸ್ಕೋರ್ ಸ್ಕೋರ್ ಬೋರ್ಡ್ ಬಂದು ನೋಡುವಾಗ ಸೊ ಇಂಡಿಯನ್ ಬ್ಯಾಟಿಂಗ್ ಲೈನಪ್ ಏನಿದೆ ತುಂಬ ಲೆಂದಿ ಆಗಿದೆ. ಲೆಂದಿ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಆಮೇಲೆ ಒಳ್ಳೆ ಬೌಲರ್ಸ್ ಇದ್ದಾರೆ. ಸೊ ಇವತ್ತು ಪಾರ್ಟ್ ಟೈಮ್ ಬೌಲರ್ಸ್ ಕೂಡ ತುಂಬ ಚೆನ್ನಾಗಿ ಬಾಲ್ ಮಾಡ್ತಾರೆ. ಹಾಗಾಗಿ ಬೇ ಬಾಂಗ್ಲಾದೇಶ ಪಾಕಿಸ್ತಾನ ಹೋಲಿಸ್ಕೊಂಡ್ರೆ this is a best team ಅಂದ್ಕೊಳ್ಬೋದು ನಾವು. ತಮ್ಮ ಕಮೆಂಟ್ಗಳನ್ನು ಹಾಕಿ ಲೈವಲ್ಲಿ. ಸೊ ಒಟ್ಟಾರೆಯಾಗಿ ಕೊಹ್ಲಿ, ರೋಹಿತ್ ಶರ್ಮಾ, ವಿರಾಟ್ ಮತ್ತು ನಾವು ರವೀಂದ್ರ ಜಡೇಜಾ ಇವರಿಲ್ಲದಕ್ಕೂ ಇಲ್ಲದ ಪಕ್ಷದಲ್ಲಿ ಕೂಡ ಏಷ್ಯಾ ಕಪ್ಪನ್ನು ಗೆಲ್ಲುವ ನೆಚ್ಚಿನ ತಂಡ ಭಾರತ ಹಾಗೂ ಪಾಕಿಸ್ತಾನ ಅಂತ ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಬಾಂಗ್ಲಾದೇಶಕ್ಕೆ ಮತ್ತು ಅಫ್ಘಾನ್ ಅಫ್ಘಾನಿಸ್ತಾನ ಸೊ ಸ್ವಲ್ಪ ಪ್ರಮಾಣದಲ್ಲಿ ಟಫ್. ನೋಡಿ, ಅಫ್ಘಾನಿಸ್ತಾನ ಕೂಡ ಬೆಸ್ಟ್ ಟೀಮ್. ಅಫ್ಘಾನಿಸ್ತಾನದಲ್ಲಿ ರಶ್ ಯಾರು ರಶೀದ್ ಖಾನ್ ಅವರನ್ನು ನಾಯಕನನ್ನಾಗಿ ಮಾಡಿದ್ದಾರೆ. ಹಾಗಾಗಿ ದಟ್ ಅದು ಕೂಡ ಬೆಸ್ಟ್ ಟೀಮ್ ಇದೆ. ಭಾರತಕ್ಕೆ ಪೈಪೋಟಿ ನೀಡ್ತಕ್ಕಂಥ ಟೀಮಲ್ಲಿ ಅಫ್ಘಾನಿಸ್ತಾನ ಕೂಡ ಒಂದು. ಸೊ ಬೌಲಿಂಗ್ ಲೆಂತ್ ಚೆನ್ನಾಗಿದೆ, ಬ್ಯಾಟ್ಸ್ಮನ್ಸ್ ಚೆನ್ನಾಗಿದ್ದಾರೆ. ಹಾಗಾಗಿ ಸೊ ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ, ಶ್ರೀಲಂಕಾ ಮತ್ತು ಇಂಡಿಯಾ ಈ ಐದು ಟೀಮ್ಗಳಲ್ಲಿ ಸೊ ತುಂಬ ಚೆನ್ನಾಗಿರ್ತಕ್ಕಂಥ ಟೀಮ್ ಅಂದರೆ ನಾವು ನಮಗೆ ಗೆಸ್ಸಿಂಗಲ್ಲಿ ಈಗ ಭಾರತ ಅಂತ ನೆಚ್ಚಿನ ತಂಡವಾಗಿದೆ. ಸೊ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಕೂಡ so they are dangerous to in Asia Cup. That's the reason this is how we should gain the the trophy of Asia Cup. This is uh, a very best, uh, okay, you know, battle between India and Pakistan. In the last match, we got the won, uh, we got a win in against the Pakistan in the very uh, large margin. So large margin ಇಂದ ಗೆದ್ದಿದ್ದೇವೆ. ಮುಂದೆ ಪಾಕಿಸ್ತಾನ ಟೀಮನ್ನು ಭಾಳಷ್ಟು ಸಮಯದಲ್ಲಿ ಲೀಗ್ ಹಂತದಲ್ಲಿ ಪಾಕಿಸ್ತಾನ ಜೊತೆ ಗೆದ್ದು ಮುಂದೆ ನಾವು ಏನು ಮಾಡಿಬಿಟ್ಟಿದ್ದೇವೆ, ಸೋತಿದ್ದು ಕೂಡ ಎಕ್ಸಾಂಪಲ್ ಇದೆ. ಹಾಗಾಗಿ ಕಾದು ನೋಡಬೇಕಾ ಯಾವ ರೀತಿಯಾಗಿ ಭಾರತಕ್ಕೆ ಪಾಕಿಸ್ತಾನ ಟಫ್ ಟೀಮ್ ಆಗಿ ಪರಿಣಮಿಸ್ತದೆ. ಸೊ ಇಲ್ಲಿವರೆಗೆ ತನ್ನ ನಮ್ಮ ವಿಚಾರವನ್ನು ಆಲಿಸಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸುತ್ತಾ ಮತ್ತೊಂದು ವಿಚಾರನ ನಿಮ್ಮೆದುರಿಗೆ ತರ್ತೇನೆ. ಅಲ್ಲಿವರೆಗೆ bye bye, good night, take care, love you all.